ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಸುಮಾರು ಮೂರು ವರ್ಷಗಳಿಂದ ಆ ಮಹಿಳೆ ನನಗೆ ಪದೇ ಪದೇ ಫೋನ್ ಮಾಡ್ತಾಯಿದ್ರು. ಫೋನ್ ಮಾಡಿಕೊಂಡು ಅವರ ಕಷ್ಟವನ್ನು ಹೇಳ್ಕೊಳ್ತಾ ಇದ್ರು. ಹೇಳ್ಕೊಳ್ಳಿ, ತಪ್ಪಿಲ್ಲ. ಮೂರು ವರ್ಷಗಳಿಂದಲೂ ಅದೇ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಮಸ್ಯೆಗಳನ್ನೇ, ಹೀಗಾಗ್ತಾ ಇದೆ ಮೇಡಮ್, ಹಾಗಾಗ್ತಾ ಇದೆ ಮೇಡಮ್, ಇಲ್ಲಿ ನನಗೆ ತೊಂದರೆ ಆಗ್ತಾ ಇದೆ, ಈ ರೀತಿಯಾದಂಥ ಮಾತುಗಳು. ಅದಕ್ಕೆ ನಾನು ಪರಿಹಾರವನ್ನು ಹೀಗೆ ಮಾಡಿ ಅಮ್ಮ, ಹಾಗೆ ಮಾಡಿ ಅಂತ ಹೇಳ್ತಾ ಇದ್ದೆ. ಹಾಗೆ ನಾನು ಪರಿಹಾರವನ್ನು ಸೂಚಿಸಿದಾಗಲೆಲ್ಲ ಅವರಿಂದ ಬರುವಂಥ ಉತ್ತರ ಹೇಗಿರ್ತಾ ಇತ್ತು ಅಂದರೆ, ಮೇಡಮ್ ಮನೆಯಲ್ಲಿ ಚಿಕ್ಕ ಮಗು ಇದೆ, ಆಗಲ್ಲ ಮೇಡಮ್, ವಯಸ್ಸಾದವ್ರನ್ನ ನೋಡ್ಕೋಬೇಕು ಮೇಡಮ್, ಆಗಲ್ಲ ಮೇಡಮ್, ಇಲ್ಲ ಮೇಡಮ್ ನನಗೆ ಮೊದಲಿಂದನೂ ನಾನು ಇರೋದೇ ಹೀಗೆ ಆಗಲ್ಲ ಮೇಡಮ್, ಏನೇ ಸಲಹೆ ಕೊಟ್ಟರೂ ಆಗಲ್ಲ ಮೇಡಮ್, ನನಗೆ ನಿಮ್ಗೆ ಗೊತ್ತಿಲ್ಲ ಮೇಡಮ್ ನಮ್ಮನೆ ಪರಿಸ್ಥಿತಿ ಹೇಗಿದೆ ಅಂತ, ತುಂಬ ಕಷ್ಟ ಮೇಡಮ್, ಅವೆಲ್ಲ ಪಾಲ್ಸೋಕ್ಕಾಗಲ್ಲ ಮೇಡಮ್, ಹೀಗೆ ಹೇಳ್ತಾ ತಾನು ಬದಲಾಗಬೇಕು, ತನ್ನ ಸಮಸ್ಯೆಗಳು ಬಗೆಹರಿಯಬೇಕು ಅಂತ ಇದೆ, ಆದರೆ ಪ್ರಯತ್ನ ಪಡಲ್ಲ. ಇದು ತೂಕ ಇಳಿಸೋದಕ್ಕಿರಬಹುದು, ಆರೋಗ್ಯದ ವಿಚಾರದಲ್ಲಿ ಇರಬಹುದು, ಒಟ್ಟು ಇಂಪ್ರೂವ್ಮೆಂಟ್ ಇರಬಹುದು, ಎಲ್ಲಕ್ಕೂ ಅನ್ವಯಿಸುತ್ತೆ. ನಾವು ಕೇವಲ ಬಯಸಿದ್ರೆ ಮಾತ್ರ ಆಗಲ್ಲ, ಅದಕ್ಕಾಗಿ ಪ್ರಯತ್ನವನ್ನು ಪಡಬೇಕು. ಈ ಪ್ರಯತ್ನ ಪಡೋದಕ್ಕೆ ಸಿದ್ಧವಿರಲ್ಲ. ಯಾಕೆ ಸಿದ್ಧ ಇರಲ್ಲ ಅಂದರೆ, ಪ್ರಯತ್ನ ಪಡದೇನೆ ಆಗಲ್ಲ ಅಂತ ನಿರ್ಧರಿಸ್ಬಿಡ್ತಾರೆ, ಕಾರಣಗಳನ್ನು ಕೊಡ್ತಾರೆ, ಸಮರ್ಥನೆಗಳು. ಇಲ್ಲ ನನಗಾಗೋದೇ ಇಲ್ಲ, ವಾಕಿಂಗ್ ಹೋಗ್ಬಹುದಲ್ಲ, ಇಲ್ಲ ಆಗಲ್ಲ ನನಗೆ ಬೆಳಿಗ್ಗೆ ಎದ್ದು ಏಳಕ್ಕೆ ಆಗಲ್ಲ, ಮಲಗೋದು ಲೇಟ್ ಆಗುತ್ತೆ, ಹೀಗೆ. ಅಂದರೆ ನಾನಿದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಎಲ್ಲಿಯವರೆಗೂ ಇದು ನನಗೆ ತುಂಬ ಮುಖ್ಯ ಅಂತ ಅನಿಸಲ್ವೋ ಅಲ್ಲಿಯವರೆಗೂ ನಾವು ಅದಕ್ಕಾಗಿ ಪ್ರಯತ್ನನೇ ಪಡಲ್ಲ. ನಾನು ನನ್ನನ್ನು ಸುಧಾರಿಸಿಕೊಳ್ಳಬೇಕು, ನಾನು ನನ್ನನ್ನು ಇಂಪ್ರೂವ್ ಮಾಡಿಕೊಳ್ಬೇಕು, ನಾನು ನನ್ನ ಸಮಸ್ಯೆಗೆ ಪರಿಹಾರವನ್ನು ನನ್ನ ನೆಲೆಯಿಂದ ಕಂಡುಕೊಳ್ಬೇಕು ಮತ್ತು ನಾನು ಬದಲಾಗಬೇಕು ಅಂತ ಅನ್ನಿಸುವವರೆಗೂ ಅದಕ್ಕಾಗಿ ನಾವು ಯಾವುದೇ ಪ್ರಯತ್ನವನ್ನು ಪಡಲ್ಲ. ಮೇಲ್ನೋಟಕ್ಕೆ ಹೇಳ್ತಾ ಇರ್ತೀವಿ, ಖಂಡಿತ ಬಹಳ ಜನಕ್ಕಾಗೋದೇ ಇದು. ಮೇಲ್ನೋಟಕ್ಕೆ ಹೇಳ್ತಿರ್ತಾರೆ, ಮೇಲ್ನೋಟಕ್ಕೆ ನಾನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅದಾಗಬೇಕು, ಇದಾಗಬೇಕು ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ಅದಕ್ಕಾಗಿ ಯಾವ ಪ್ರಯತ್ನವನ್ನೂ ಪಡಲ್ಲ. ನಾನು ತುಂಬ ಒಂದು ಕಳಕಳಿಯಿಂದ ಕೇಳ್ಕೊಳ್ಳೋದೇನು ಅಂದರೆ, ಯಾವುದೇ ರೀತಿಯಾದಂಥ ಚಾಲೆಂಜಸ್ಸಿಂದ ಹೊರಗೆ ಬರುವಾಗ, ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಂದ ಹೊರಗೆ ಬರುವಾಗ ನಮಗೊಂದು ಪರಿಹಾರ ಬೇಕು ಅಂತ ಖಚಿತವಾಗಿ ಇದ್ದಾಗ ಮೊಟ್ಟ ಮೊದಲು ಅದಕ್ಕಾಗಿ ನಾನು ಪ್ರಯತ್ನವನ್ನು ಪಡಬೇಕು. ಕೇವಲ ಬಾಯಲ್ಲಿ ಹೇಳ್ತಾ ಇದ್ದರೆ ಏನೂ ಆಗಲ್ಲ, ನಾನು ಅದಕ್ಕೆ ಪ್ರಯತ್ನ ಪಡಬೇಕು. ಆ ಪ್ರಯತ್ನ ಸರಿಯಾದ ರೀತಿಯಲ್ಲಿ ಇರಬೇಕು. ಅಷ್ಟೇ ಅಲ್ಲ, ಅದು ನಿರಂತರವಾಗಿ ಇರಬೇಕು. ಇವೆಲ್ಲ ಆಗೋದು ಯಾವಾಗ? ನಮ್ಮನ್ನು ನಾವೇ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ. ನಾನು ಕೇವಲ ಬಾಯಲ್ಲಿ ಹೇಳ್ತಾ ಇದ್ದೀನಿ, ಆದ್ರೇನೂ ಮಾಡ್ತಾ ಇಲ್ಲ, ಇದು ನಮಗೆ ಅರ್ಥ ಆಗಬೇಕು. ನಾನು ಸಮಸ್ಯೆಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ, ಸೂಚಿಸಿದ ಪರಿಹಾರಗಳನ್ನು ನಾನು ಅನುಸರಿಸ್ತಾ ಇಲ್ಲ, ಅಥವಾ ಒಂದೇ ಒಂದು ಸಣ್ಣ ಬದಲಾವಣೆಯನ್ನು ನಾನು ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇಲ್ಲ. ಯಾವಾಗ ನಾವು ನಮ್ಮ ದಿನಚರಿಯಲ್ಲಿ, ನಮ್ಮ ಅಭ್ಯಾಸಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇಲ್ವೋ, ಆಗ ನಮ್ಮ ಜೀವನದಲ್ಲಿಯೂ ಯಾವ ಬದಲಾವಣೆಯೂ ಆಗೋದಿಲ್ಲ. ಹಾಗಾಗಿ ನಾವು ಮೊಟ್ಟ ಮೊದಲು ನಮ್ಮ ಆಲೋಚನೆಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಆಲೋಚನೆಯಲ್ಲಿ ಸುಧಾರಣೆಗಳನ್ನು ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಮತ್ತು ಗುಣಮಟ್ಟದ ಆಲೋಚನೆಯ ಬಗೆಗೆ ಯಾವಾಗಲೂ ಪ್ರಜ್ಞಾಪೂರ್ವಕವಾದಂತಹ ಒಂದು ಯೋಚನೆ ಇರಬೇಕು. ಗುಣಮಟ್ಟದ ಆಲೋಚನೆಗಳಿಲ್ಲದೆ ಹೋದರೆ, ನಕಾರಾತ್ಮಕ ಆಲೋಚನೆಗಳೇ ನಮ್ಮೊಳಗೆ ತುಂಬಿದ್ರೆ ಸಕಾರಾತ್ಮಕವಾದಂಥ ಒಂದು ಬದುಕು ಸಾಧ್ಯ ಇಲ್ಲ. ಹೀಗೆ ನಮ್ಮನ್ನೇ ನಾವು ಅವಲೋಕಿಸ್ಕೊಳ್ಳೋದಕ್ಕೆ ನಮಗೆ ನಾವು ಟೈಮ್ ಕೊಡಬೇಕು. ಓ, ನಾನು ನನಗೆ ಟೈಮ್ ಕೊಡದೆ ಏನೋ, ನಾ ರಿಲ್ಯಾಕ್ಸ್ ಆಗ್ತೀನಪ್ಪ, ವಾಟ್ಸಪ್ ನೋಡಿ, ಫೇಸ್ಬುಕ್ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ, ಯೂಟ್ಯೂಬ್ ನೋಡಿ ನಾನು ರಿಲ್ಯಾಕ್ಸ್ ಆಗ್ತೀನಿ. ಇದು ಸ್ವಲ್ಪ ಹೊತ್ತಿನವರೆಗೆ ಪರವಾಗಿಲ್ಲ, ಆದರೆ ಅದು ನೋಡ್ತಾ ಇರೋದೇ ಅಭ್ಯಾಸ ಆಗೋದ್ರೆ ಅದು ನಮ್ಮ ಸಮಯವನ್ನು ವ್ಯರ್ಥ ಮಾಡ್ತಾ ಇದೆ. ಹೀಗೆ ನನ್ನ ಸಮಯ ಎಲ್ಲಿ ವ್ಯರ್ಥವಾಗತ್ತೆ ಅನ್ನೋದು ಕೂಡ ಅರ್ಥ ಆಗಬೇಕು. ಬಹಳ ಜನ ಏನಾದರೂ ಒಂದು ಹೊಸದನ್ನು ಮಾಡಬೇಕು ಅಂದರೆ, ಏನಾದರೂ ಒಂದು ಹೊಸ ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕು ಅಂದರೆ ಮೊದಲು ಹೇಳ್ತಾರೆ, ನನಗೆ ಸಮಯ ಇಲ್ಲ, ನನಗಾಗಲ್ಲ, ಅಯ್ಯೋ ಇದೆಲ್ಲ ನನಗಾಗಲ್ಲಪ್ಪ. ಯಾಕೆ ಸಮಯ ಇಲ್ಲ? ಯಾಕೆ ಸಮಯ ಇಲ್ಲ? ಗೃಹಿಣಿಯರಲ್ಲಿ ಒಂದು ವಿನಂತಿ ಏನು ಅಂದರೆ, ನಮ್ಮ ಸಮಯ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಹೋಗ್ತಾ ಇದೆ ಅದು ಒಂದನ್ನು ಗಮನಿಸ್ಕೊಂಡ್ರೆ ಸಾಕು. ಯಾವುದಕ್ಕಾಗಿ ನಾನು ಎಷ್ಟು ಸಮಯವನ್ನು ಕೊಡ್ತಾ ಇದ್ದೀನಿ. ಮೊದಲಿನ ಹಾಗೆ ಅಡುಗೆ ತುಂಬ ದೀರ್ಘ ಸಮಯವನ್ನೇನು ಈಗ ಕೇಳಲ್ಲ. ಎಲ್ಲವೂ ಕೂಡ ಈಗ ಬೇಗ ಬೇಗ ಆಗುವಂಥ ಒಂದು ಹೊತ್ತಿನಲ್ಲಿ ನಾವಿದ್ದೀವಿ. ಹಾಗಾಗಿ ಸಾಕಷ್ಟು ಸಮಯ ನಮ್ಮ ಎದುರಿದೆ. ಸಾಕಷ್ಟು ಇದ್ದ ಸಮಯವನ್ನು ನಾವು ನಮ್ಮ ಇಂಪ್ರೂವ್ಮೆಂಟ್ಗಾಗಿ ಕೊಟ್ಟಾಗ, ನಾವು ನಮ್ಮಲ್ಲಿಯೇ ಬದಲಾವಣೆಗಾಗಿ ಕೊಟ್ಟಾಗ, ನಮ್ಮಲ್ಲಿಯೇ ಸುಧಾರಣೆಗಾಗಿ ಕೊಟ್ಟಾಗ ನಮ್ಮ ಮೂಲಕವೇ ಇಡೀ ಕುಟುಂಬದಲ್ಲಿ ಸುಧಾರಣೆಯಾಗುತ್ತೆ. ನಮ್ಮನ್ನು ನೋಡಿಯೇ ಬೇರೆಯವರು ಬದಲಾಗ್ತಾರೆ, ಬೇರೆಯವರು ಸುಧಾರಿಸ್ತಾರೆ. ಹಾಗಾಗಿ ಯಾವುದೇ ಒಂದು ಬದಲಾವಣೆಗೆ ಬಾಗಿಲು ಹಾಕಿಕೊಳ್ಳುವ ಬದಲು ಮುಕ್ತವಾಗಿ ಬಾಗಿಲು ತೆರೆದು ನೋಡೋಣ. ಯಾವುದಾದರೂ ಸಮಸ್ಯೆಗೆ ಪರಿಹಾರವನ್ನು ಹೇಳಿದಾಗ ಅದು ಸಾಧ್ಯ ಇಲ್ಲ ಎನ್ನುವ ನಕಾರಾತ್ಮಕತೆಯ ಉತ್ತರವನ್ನು ಕೊಡುವ ಮೊದಲು ಯಾಕೆ ಪ್ರಯತ್ನಿಸಬಾರದು?
ಹೀಗೆ ಒಂದು ಉತ್ತರ ಬರಲಿ. ಯಾಕೆ ಪ್ರಯತ್ನಿಸಬಾರದು? ಅದೊಂದು ಸಾಕು ನಮ್ಮ ಬದುಕಿನಲ್ಲಿ ಬದಲಾವಣೆಯ ಒಂದು ಹೊಸ ಹೆಜ್ಜೆ ಮೂಡೋದಕ್ಕೆ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.